ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಬಸವನದುರ್ಗ ಗ್ರಾಮದಲ್ಲಿ ಶ್ರೀ ರಾಮಾನುಜ ಮಿಷನ್ ಟ್ರಸ್ಟ್ ನೇತೃತ್ವದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಪೀಠೋಪಕರಣಗಳ ದೇಣಿಗೆ. ಗಂಗಾವತಿ ಶ್ರೀ ರಾಮಾನುಜ ಮಿಷನ್ ನೇತೃತ್ವದಲ್ಲಿ ಮಂಗಳವಾರದಂದು ತಾಲೂಕಿನ ಬಸವನದುರ್ಗ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 2,50,000 ಮೊತ್ತದ ಪೀಠೋಪಕರಣಗಳ ದೇಣಿಗೆಯನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ಛತ್ರಪ್ಪ ತಂಬೂರಿ ಅವರಿಗೆ ಹಸ್ತಾಂತರಿಸಲಾಯಿತು. ಶಾಲೆಯ ಆವರಣದಲ್ಲಿ ಜರುಗಿದ ಸರಳ ಸಮಾರಂಭವನ್ನು ಟ್ರಸ್ಟ್ ಸಮಿತಿಯ ಅಧ್ಯಕ್ಷ ವೈವಿ ರಾವ್ ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಸಮಾರಂಭದ ಕುರಿತು ಮುಖ್ಯೋಪಾಧ್ಯಾಯ ಛತ್ರಪ್ಪ ತಂಬೂರಿ ಪ್ರಸ್ತಾವಿಕವಾಗಿ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಸರ್ಕಾರಿ ಶಾಲೆಯ ಅಳಿವು ಮತ್ತು ಉಳಿವು ಸಾರ್ವಜನಿಕರ ಮೇಲೆ ಅವಲಂಬಿತವಾಗಿದೆ. ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕಲ್ಪಿಸುವ ಉದ್ದೇಶದಿಂದ ಸರಕಾರ ವಿದ್ಯಾರ್ಥಿಗಳಿಗಾಗಿ ಹಲವು ಯೋಜನೆಗಳನ್ನು ತಂದಿದೆ. ಜೊತೆಗೆ ಮಕ್ಕಳ ಅನುಕೂಲಕ್ಕಾಗಿ ಶ್ರೀ ರಾಮಾನುಜ ಮಿಷನ್ ಟ್ರಸ್ಟ್ ಪೀಠೋಪಕರಣಗಳನ್ನು ಕಲ್ಪಿಸುವುದರ ಮೂಲಕ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲ ಎಂಬುದನ್ನು ಟ್ರಸ್ಟ್ ವಿಶ್ವಾಸವನ್ನು ಇಟ್ಟುಕೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ಅಷ್ಟೇ ಅಧ್ಯಕ್ಷ ಯಾಕೆ ವೈ ವೀರಾವ್ ಮಾತನಾಡಿ, ಶ್ರೀ ರಾಮಾನುಜ ಮಿಷನ್ ಟ್ರಸ್ಟ್ ಕಳೆದ 25 ವರ್ಷಗಳಿಂದ ಯಾವುದೇ ಭಾಷೆ, ಪ್ರಾಂತ ಭೇದ ಭಾವವಿಲ್ಲದೆ ಸಹಸ್ರಾರು ಸಂಖ್ಯೆಯ ಸದಸ್ಯರುಗಳಿಂದ ಪೂಜ್ಯ ಗುರುಗಳ ಅನುಗ್ರಹದ ಮೇರೆಗೆ ಧಾರ್ಮಿಕತೆ ಹಾಗೂ ಸಮಾಜ ಸೇವಾ ಮಹಾಭಾರಗಳನ್ನು ನಡೆಸುತ್ತಾ ಬರಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಲಿಗೆಮ್ಮ ಅಧ್ಯಕ್ಷತೆ ವಹಿಸಿದ್ದರು. ಬಿಆರ್ಸಿ ಅಧಿಕಾರಿ ಶಶಿಕಲಾ, ಸಿಆರ್ಸಿ ಅಧಿಕಾರಿ ಗಿರಿಜಾ, ಡಾಕ್ಟರ್ ಚಿನ್ನಸ್ವಾಮಿ, ವೆಂಕಟೇಶ್ ಸೇರಿದಂತೆ ಶಾಲಾ ಸುಧಾರಣೆ ಸಮಿತಿಯ ಅಧ್ಯಕ್ಷ ಮತ್ತಿತರ ನೇತೃತ್ವದಲ್ಲಿ ಟ್ರಸ್ಟಿ ಸಮಿತಿಯ ಚಿನ್ನಸ್ವಾಮಿ, ರಾಮಚಂದ್ರನ್, ಲೋಕೇಶ್, ಕಾಳಿಯಪ್ಪನ್, ಪನ್ನೀರು ಸೆಲ್ವಂ, ರಘು, ಹೈದರಾಬಾದ್ ಶೋಭಾ ಅವರನ್ನು ನೆನಪಿನ ಕಾಣಿಕೆ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಗ್ರಾಮದ ಮುಖಜರಾದ ಹೊನ್ನಪ್ಪ, ರಾಮಕೃಷ್ಣ ಇತರರು ಉಪಸ್ಥಿತರಿದ್ದರು.
ಅವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಪಂಚದ ಗೌತಮ ಜನನುತ ಭಾರತ ಜನನಿಯ ತನುಜಾತೆ. ಶಂಕರ ರಮಣುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಣ್ಯ ಕಡಾಕ್ಷರಿ ಪೊನ್ನ ಪಂಪಲ ಕುಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗ ನಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳ ನಾಡಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಗಳ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಬಾರಸಿಗ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ವಿಚಾರವನ್ನ ತಮ್ಮೊಂದಿಗೆ ಹಂಚ್ಕೊಳ್ತಾ,
Into the world of Press On.
ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವನದುರ್ಗ, ಈ ಶಾಲೆಗೆ ವಿಶೇಷವಾಗಿರ್ತಕ್ಕಂಥ ಈ ಊರಿನ ಎಲ್ಲಾ ಗಣ್ಯಮಾನ್ಯರು ಸದಾ ಶ್ರಮಿಸ್ತಾ ಶಾಲೆ ಬಗ್ಗೆ ಸಾಕಷ್ಟು ಕಾಳಜಿಯನ್ನು ಹೊಂದಿರತಕ್ಕಂಥ ಮುಖಂಡರು ಎಲ್ಲರೂ ಈ ಶಾಲೆ ಏಳಿಗೆ ಆಗ್ಬೇಕಂತೇಳಿ ಪ್ರೀತಿ, ಪರಸ್ಪರ ಕಾಳಜಿ ಇರ್ತಕ್ಕಂಥ ಕಾಳಜಿಯಿಂದ ಈ ಶಾಲೆಯನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಹಾನರಿಂಗ್ ಸೆರೆಮನಿಯಲ್ಲಿ ನಾವು ಶ್ರೀ YV Rao, president, Shri Ramanujan commission trust, Bengaluru ಅವರಿಗೆ ನಾವು ಎಷ್ಟು thanks ಹೇಳಿದರೂ ಕಡಿಮೆನೆ. ಯಾಕೆಂದ್ರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಕೆಳಗಡೆ ಕೂತ್ಕೊಂಡು ಪಾಠ ಮಾಡ್ತಿದ್ದಾರೆ ಅಂತ ಗಮನಿಸಿ ಡಾಕ್ಟರ್ ವೆಂಕಟೇಶ್ ಬಾಬುರವರು ಮತ್ತೆ ಹೊನ್ನಪ್ಪ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಂದಿಗೆ ಒಂದು ವರ್ಷ ಆಯಿತು. ನಾವು ಸತತ ಪ್ರಯತ್ನದಿಂದ, ಯಾಕೆಂತಂದ್ರೆ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಿರ್ತೀವಿ, ಅವ್ರನ್ನ ನಾವು ದೇವರಾಗಿ ಯಾವತ್ತೂ ಕಾಣೋದೇ ಇಲ್ಲ. ಆದ್ರೆ ರಾಮಾನುಜನ್ ಮಿಷನ್ ಟ್ರಸ್ಟ್ನವರು ಅವ್ರನ್ನ ದೇವರಾಗಿ ಕಾಣಬೇಕು, ಅವರು ಕೂಡ ನೆಲದಲ್ಲಿ ಕೂಡಬಾರ್ದು, ಅವ್ರು ಬೆಂಚ್ ಮೇಲೆ ಕುತ್ಕೊಂಡು ಶಿಕ್ಷಣ ಪಡಿಬೇಕಂತ ಕಾಳಜಿಯನ್ನ ಹೊಂದಿ ನಮ್ಮ ಶಾಲೆಗೆ ಸುಮಾರು 2.5 ಲಕ್ಷ ರೂಪಾಯಿಯಷ್ಟು ತಮ್ಮ ಕಮಿಟಿಯಿಂದ, ತಮ್ಮ ಮಿಷನ್ ಟ್ರಸ್ಟಿಂದ ನಮ್ಮ ಶಾಲೆಗೆ ಡೆಸ್ಕ್ಗಳು ಮತ್ತೆ ನಲಿಕಲಿ ಪೀಠೋಪಕರಣ ಒದಗಿಸಿದ್ದಾರೆ. ಅವರಿಗೆ ದೇವರು ಮತ್ತಷ್ಟು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಯಾಕೆಂದ್ರೆ ನಾವು ಹೇಳ್ತಿದೀವಿ ಟ್ರಸ್ಟ್ ಟ್ರಸ್ಟ್ ಅಂತೇಳಿ ಪರಸ್ಪರ ಪ್ರತಿಯೊಬ್ಬರಲ್ಲಿ ನಂಬಿಕೆ ಅಂತಕ್ಕಂಥದ್ದು ಇರಬೇಕು. ಇವತ್ತು ಮಕ್ಕಳು ಜಾಸ್ತಿ ಓದ್ತಾ ಇಲ್ಲ. ಯಾಕೆ ಓದ್ತಾ ಇಲ್ಲ ಅಂತ ತಂದೆ ತಾಯಿನೂ ಕೇಳ್ತಾ ಇಲ್ಲ. ಯಾಕೆಂದ್ರೆ ಹೆಣ್ಮಕ್ಳು ಯಾವುದೇ ಕಾರಣ ಇರ್ಲಾರ್ದೆ ಮನೆಯಿಂದ ಹೊರಗೋಗಲ್ಲ. ಆದರೆ ಗಂಡು ಮಕ್ಕಳು ಕಾರಣವಿಲ್ಲದೆ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಆದರೆ ನಾನು ಹೇಳೋದು ಇಷ್ಟೇ, ನಮ್ಮ SLC ಫಲಿತಾಂಶನ ನೋಡಿದಾಗ ನಾವು ಇನ್ನೂ ಬಹಳಷ್ಟು ಸಾಧಿಸಬೇಕಾಗಿದೆ. ಯಾಕೆಂದ್ರೆ ಮೊನ್ನೆ ನ್ಯೂಸ್ ಅಲ್ಲಿ ಬರ್ದಿದ್ರು ನಮ್ಮ ಸ್ನೇಹಿತರು, ನಮ್ಮ ಶಾಲೆದೆ ನಾವು ಪಠ್ಯ ಪುಸ್ತಕವನ್ನು ಹಂಚಿದಾಗ ಸಾಹೇಬರು ಬಂದಿದ್ರು, ಸರ್ಕಾರಿ ಶಾಲೆ ಮಕ್ಕಳು ಧೈರ್ಯವಂತರು ಅಂತ. ನಮ್ಮ ಶಾಲೆಯಲ್ಲಿ ಪುಸ್ತಕವನ್ನ ಹಂಚುವಾಗ BO ಸಾಹೇಬರು ಬಂದಾಗ ಪ್ರೆಸ್ ಅಲ್ಲಿ ಬಂದಿತ್ತು ನ್ಯೂಸ್, ಸರ್ಕಾರಿ ಶಾಲೆ ಮಕ್ಕಳು ಧೈರ್ಯವಂತರು, ನಿಜವಾಗ್ಲೂ ಧೈರ್ಯವಂತರು. ನಾವು ಮಕ್ಕಳ ಜೊತೆಗೆ ಇರ್ಬೇಕಂತ ಮಾಡಿದೀವಿ. ಮತ್ತೊಮ್ಮೆ ಪಾಲಕರಿಗೆ ಕಳಕಳಿ ಏನಂದ್ರೆ, ದಯವಿಟ್ಟು ಅವರಷ್ಟೆಲ್ಲ ಕಷ್ಟಪಟ್ಟು ನಮಗೆಲ್ಲ ಬೇರೆ ಬೇರೆ ಕಡೆಯಿಂದ ಸಂಗ್ರಹಣ ಮಾಡಿ ಹೊನ್ನಾಪುರ ಆಯ್ತು, ನಮ್ಮ SDMC ಅಧ್ಯಕ್ಷರಾಯ್ತು, ಸದಸ್ಯರಾಯ್ತು, ಇಷ್ಟೆಲ್ಲ ಶಾಲೆ ಬಗ್ಗೆ ಕಳಕಳಿ ಹೊಂದಿದ್ದಾರೆ. ಆದ್ರೆ ತಾಯಂದ್ರೆ ದಯವಿಟ್ಟು ಸಾಯಂಕಾಲ 6 ಗಂಟೆ ಮೇಲೆ ನಿಮ್ಮ ಮಕ್ಕಳನ್ನ ಹೊರಗೆ ಬಿಡಬೇಡ್ರಿ, ಅವ್ರ ಜೊತೆ ಕೂತ್ಕೊಳ್ರಿ, ಓದಾಕ ಬರೆಯಕ್ ಕೂತ್ಕೊಳ್ರಿ. ಶಾಲೆಯಲ್ಲಿ ನಾವು ಪ್ರಯತ್ನ ಪಟ್ಟು ಮಾಡ್ತಾ ಇದೀವಿ ಕೆಲಸ, ಸಾಕಷ್ಟು ಪ್ರಯತ್ನ ಮಾಡಾಕತ್ತೀವಿ. ಆದ್ರೆ ಓದೋದು ನೀವು ಒಂದು ಅರ್ಧ ಗಂಟೆ ಅವ್ರ ಜೊತೆ ಕೂತ್ಕೊಳ್ರಿ. ನಾನೀಗ ಬಂದಿದ್ದೀರಿ, ತಾಯಂದ್ರು ಭಾಳ ಜನ ಬಂದಿದ್ರಿ, ನಿಮಗೆ ಅವ್ರ ಸಂಸ್ಥೆಯವರು ಕೊಟ್ಟಿದ್ದಾರೆ ಅಂದ್ರೆ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ, ಅದನ್ನ ಸದುಪಯೋಗ ಪಡ್ಕೋಬೇಕಂತೇಳಿ ತಮ್ಮಲ್ಲಿ ನಾನು ಕಳಕಳಿಯನ್ನ ವಿನಂತಿ ಮಾಡ್ಕೊಳ್ತಾ, ಎಲ್ಲ
உங்களுடைய எதிர்காலத்தை இன்னும் வெளிச்சிட வேண்டும் என இறைவனை பிரார்த்தித்து வேண்டி கேட்டுக்கொள்கிறேன். மற்றும் ஆசிரியர்கள் மற்றும் உங்களுடைய ஊர் பொதுஜனங்கள், இது பஞ்சாயத்து தலைவர் எல்லாருமே உங்களுக்கு வெகு உதவியாக செயல்படுகிறார்கள். கல்வி என்பது ஒவ்வொருவருக்கும் எவ்வளவு முக்கிய அவசியமானது என்பதை உங்களுடைய தலைமை ஆசிரியர்கள் வெகு சிறப்பாக கூறியிருந்தார். அதுபோன்று எல்லாரும் இறைவனுடைய பாதத்தில் வேண்டிக் கொண்டு கல்வியை முழுமையாக கற்றுத் தேருமாறு என்னுடைய இறைவனை எம்பெருமானை வேண்டி கேட்டுக்கொள்கிறேன். நமஸ்காரம்.
என்ன இருந்தாலும் கல்வி முக்கியமானது, வாழ்க்கையின் முதல் கல்வி. கல்வி கற்றுக் கொடுப்பவர்கள் ஆசிரியர், தெய்வத்துக்கு சமம். இவங்க எல்லோரும் வந்து ஒரு கல்வியை கற்றுக் இந்த மாதிரியான ஒரு அரசாங்க பள்ளியில் ஸ்ரீ ராமானுஜ மிஷன் ட்ரஸ்ட் வந்து பல காரியங்கள் செய்து வருகின்றன. இதை செய்யும் மேலும் மேலும் வந்து இந்த பல காரியங்கள் செய்து நற்பெயர்களை பெற வேண்டும் என்று பிரார்த்திக்கிறோம். மேலும் இந்த ட்ரஸ்ட் வந்து இந்தியா ஃபுல்லாக செய்யும், அந்தந்த மொழிகள் செய்யப்படுகின்றன. அந்தந்த மொழிகளில் சென்று அந்தந்த ஆஸ்பத்திரிகளிலோ கல்வியிலோ கலாச்சார முறைப்படி செய்யப்படுகின்றன. அதே போல இந்த பள்ளிக்கு செய்யப்படுகின்றன. மேலும் மேலும் இந்த பள்ளிக்கு வந்து எங்களுடைய ராமானுஜ மிஷன் ட்ரஸ்ட் வந்து மேலும் மேலும் பல நற்பணிகள் செய்து கொடுக்கும்படி கேட்டுக்கொண்டு முடிக்கிறேன். நன்றி, வணக்கம்.
അധ്യക്ഷനും അധ്യാപകർക്കും കുട്ടികൾക്കും അവരുടെ അച്ഛനും അമ്മമാർക്കും എൻ്റെ ഹൃദയം നിറഞ്ഞ നന്ദിയോടുകൂടി എൻ്റെ പെരിയസ്വാമിയുടെ കുട്ടികൾക്ക് ദീർഘായുസ് നൽകി പെരിയസ്വാമിയുടെ അനുഗ്രഹത്തോടെ എല്ലാ കുട്ടികളും നല്ല പഠിച്ച് മിടുക്കരായി അവരവർക്ക് ജീവിതമാർഗം കണ്ടെത്താനുള്ള ഒരു സന്ദർഭമാണ് ഈ വിദ്യാഭ്യാസ സ്ഥാപനം. ഈ വിദ്യാഭ്യാസ സ്ഥാപനത്തിലെ അധ്യാപകരും കുഞ്ഞുങ്ങളും ഈ കുട്ടികൾക്ക് വേണ്ടി എന്തെല്ലാം സഹായങ്ങൾ ഈശ്വരൻ നൽകുന്നുവോ അതേപോലെ നൽകുന്ന ഒരു വലിയ മനുഷ്യനാണ്, ഒരു വലിയ സ്വാമിയാണ് എൻ്റെ പെരിയ സ്വാമിയായി ഇരിക്കുന്നതും ഈ ചിന്ന സ്വാമിയായി ഇരിക്കുന്നതും അദ്ദേഹവും. അദ്ദേഹത്തിൻ്റെയും ഈ വേദിയിലിരിക്കുന്ന എല്ലാവരുടെയും സഹായത്തോടു കൂടി ഈ കുഞ്ഞുങ്ങൾക്ക് ദീർഘായുസും സന്തോഷവും അതിനോടൊപ്പം തന്നെ അവർ പഠിച്ച് മിടുക്കി മിടുക്കന്മാരായി ഓരോ തൊഴിൽ ജീവിതമാർഗം കണ്ടെത്തി അവരുടെ അച്ഛനും അമ്മയ്ക്കും മറ്റുള്ള ബന്ധുക്കൾക്കും സഹായം ചെയ്ത് ഈശ്വര ചൈതന്യം അവർക്കുണ്ടാവട്ടെ എന്ന് ഞാൻ പ്രാർത്ഥിക്കുന്നു. ഒന്ന്. രണ്ട്, ഈ വേദിയിലേക്ക് കേരള മലയാള രാമചന്ദ്രന്റെ ഒരു ഗാനം ഒരു 4 വരി ഞാൻ ഇപ്പോൾ ഇവിടെ പാടി കേൾപ്പിക്കും. അത് രാധയും കൃഷ്ണനും നൃത്തം ചെയ്യുന്ന ഒരു പാട്ടാണ്. ഇപ്പോൾ നിങ്ങൾക്ക് കേൾക്കാം. എൻ്റെ ഈ ചെറിയ ഒരു 8 വരികൾ ഞാനിവിടെ പാടി നൽകുന്നതാണ്. ഈ കുട്ടികൾ മനസ്സിലാക്കണം. ഇവിടുത്തെ ഡാൻസാണ്. ഭാഷ എനിക്കറിയില്ലേ, എങ്കിലും മലയാള ഭാഷയിൽ ഞാൻ പാടുന്നു. യേശുദാസിന്റെ പാട്ടാണ് ഞാനിപ്പോ ഇവിടെ പാടാൻ പോകുന്നത്. സുപ്രസിദ്ധ സിനിമാ പിന്നണി ഗായകനായ യേശുദാസ്, അദ്ദേഹത്തിന്റെ നൂതന ഗാനത്തിൻ യമുനാ തീരത്തു, നൂതന ഗാനത്തിൻ യമുനാ തീരത്തു നൂപുരധ്വനികൾ മുഴങ്ങട്ടെ, നൂപുരധ്വനികൾ മുഴങ്ങട്ടെ. നൂതന ഗാനത്തിൻ യമുനാ തീരത്തു നൂപുരധ്വനികൾ മുഴങ്ങട്ടെ, നൂപുരധ്വനികൾ മുഴങ്ങട്ടെ. മറയുമ്പോൾ സുന്ദരി ഞാനൊരു യാചകൻ, ഇന്നത്തെ രാത്രിയിൽ ചന്ദ്രനു മറയുമ്പോൾ സുന്ദരി ഞാനൊരു യാചകൻ. വരട്ടെ അതോ
ഞാൻ എന്റെ ആനന്ദം നുകരട്ടെ നൂതനഗാനത്തിൻ യമുനാ തീരത്തു, നൂതനഗാനത്തിൻ യമുനാ തീരത്തു നൂപുരധ്വനികൾ മുഴങ്ങട്ടെ, നൂതനധ്വനികൾ മുഴങ്ങട്ടെ.
ఎన్నో సంఘ సేవ కార్యక్రమాలు, పేదలకు విద్య, వైద్యం, ఇంకా సంక్షేమ కార్యక్రమాలు ఎన్నో మారుమూల గ్రామాల్లో చేస్తూ వస్తున్నాము. మాకు మహాభాగ్యం కల్పించిన ఈ కర్ణాటక ప్రజలకి, ఈ ఊరు ప్రజలకి చాలా ధన్యవాదాలు. ఈ స్కూల్ పిల్లలు చాలా అభివృద్ధి చెందాలని మేము మా ట్రస్ట్ తరపున అందరం మనసా వాచా కర్మ ఆ దేవుణ్ణి కోరుకుంటున్నాం.
ಹಾರೈಸಿದಂತಹ ಶ್ರೀ ರಘುರವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಂತರ ಶ್ರೀ ಲೋಕೇಶ್ ರವರು.
ವಂದನೆಗಳನ್ನು ಅರ್ಪಿಸುತ್ತೇನೆ. ಗುರುಭ್ಯೋ ನಮಃ, ಮಾತು ಪಿತ್ರೋ ನಮಃ ಎಂಬ ಶ್ಲೋಕದೊಂದಿಗೆ ನನ್ನ ಕೆಲವು ಮಾತುಗಳನ್ನು ನಮ್ಮ ಟ್ರಸ್ಟ್ ಬಗ್ಗೆ ನಿಮಗೆ ತಿಳಿಸಲು ಇಚ್ಛೆ ಪಡಿಸುತ್ತೇನೆ. ನಮ್ಮ ಟ್ರಸ್ಟ್ ಈಗ ಓಪನ್ ಆಗಿ 25 ವರ್ಷಗಳಾಗಿದೆ. 25 ವರ್ಷಗಳಿಂದ ನಮ್ಮ ಟ್ರಸ್ಟು ಕಾಡಿನ ಮಲ್ಲಿಗೆ ಹೂವಿನ ಹತ್ರ ಯಾರಿಗೂ ಗೊತ್ತಾಗದಿದ್ದ ಸುವಾಸನೆಯನ್ನು ಭರಿಸುವ ರೀತಿಯಲ್ಲಿ ಭಾರತದ ಪ್ರತಿ ಮೂಲೆ ಮೂಲೆಗಳಲ್ಲಿಯೂ ಇದನ್ನು ಬೇರುಗಳನ್ನು ಬಿಟ್ಟು ಆ ಎಲ್ಲ ರೀತಿಯ ಸಹಕಾರಗಳನ್ನು ಮಾಡುತ್ತಾ ಬಂದಿದೆ. ಇದರಲ್ಲಿ ಕೆಲವು ವಿಷಯಗಳನ್ನು ಹೇಳಬೇಕಂದ್ರೆ, ನಮ್ಮ ಕರೋನಾ ಪೀರಿಯಡಲ್ಲಿ ನಮ್ಮ ತಮಿಳುನಾಡಿನಲ್ಲಿ ಕೆಲವು ನಮ್ಮ ಮ್ಯಾಪಲ್ಲೇ ಇರುವಂತಹ ಒಂದು ಕುಗ್ರಾಮದಲ್ಲಿ ಅಲ್ಲಿನ ನೀರಲ್ಲಿ ಕೊಚ್ಕೊಂಡು ಹೋಗಿದ ಮಹಾ ವ್ಯಕ್ತಿಗಳ ತುಂಬ ತುಂಬ ಕುಟುಂಬಗಳಿಗೆ ಅವರಿಗೆಲ್ಲರಿಗೂ ನಾವು ಸುಮಾರು 1,000 ಮೇಲೆ ಪ್ಯಾಕೆಟ್ಗಳನ್ನು ಮಾಡಿ ಅವರಿಗೆ 3 ವರ್ಷಗಳಿಗೆ ಆಗುವಂಥ 3 ತಿಂಗಳಿಗೆ ಸಾರಿ ಆಗುವಂಥ ಆಹಾರಗಳನ್ನು ಕೊಟ್ಟು ಆ ಆಹಾರ ಪದಾರ್ಥ ಮೇಲೆ ನಾವು ವಿಷ್ಣುವಿನ ಈ ಛತ್ರವನ್ನು ಕೊಟ್ಟು ಕಳಿಸಿದ್ದೀವಿ. ನಮ್ಮ ಸ್ವಾಮೀಜಿಗಳು ಏನು ಆಶೀರ್ವಾದ ಮಾಡಿ ಕಳಿಸಿದ್ರಂದ್ರೆ, 3 ತಿಂಗಳೊಳಗೆ ಈ ಆಹಾರವನ್ನು ಕಂಪ್ಲೀಟ್ ಆದಮೇಲೆ ನೀವು ಬೇರೆಯವರ ಹತ್ರ ಮತ್ತೆ ಕೇಳಕ್ ಹೋಗ್ಬಾರ್ದು, ನಿಮ್ಮ ಸ್ವ ಇಚ್ಛೆಯಿಂದಾನೇ ನೀವೇ ದುಡಿದು ತಿನ್ನಬೇಕು ಅನ್ನೋ ಒಂದು ಇಚ್ಛೆ ಕಲ್ಪೆಯಿಂದ ಮಾಡಿ ತುಂಬ ಹೃದಯದಿಂದ ನಮ್ಮ ಟ್ರಸ್ಟ್ ಇಂದ ಅವರಿಗೆ ಮಾಡಿಕೊಟ್ಟಿತ್ತು. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ 4,65,000 ಪ್ಯಾಕೆಟ್ಗಳನ್ನು ಕರೋನಾ ಪೀರಿಯಡ್ ಅಲ್ಲಿ ಎಲ್ಲಾ ನಿರಾಶ್ರಿತರಿಗೂ ನಾವು ಹಂಚಿರುತ್ತೇವೆ. ಮತ್ತು ನಮ್ಮ ಭಾರತ ಖಂಡದ ಪ್ರತಿ 127 ಜಾಗಗಳಲ್ಲಿ ಹೋಮ ಹವನಗಳನ್ನು ಮಾಡಿ ನಮ್ಮ ಭಾರತ ಖಂಡವನ್ನು ಇಡೀ ಇದನ್ನು ಕಾಪಾಡಬೇಕೆಂದು ನಮ್ಮ ಟ್ರಸ್ಟ್ ವತಿಯಿಂದ ಹೋಮ ಹವನಗಳನ್ನು ಮಾಡಿರುತ್ತೇವೆ. ಈಗ ನೀವೆಲ್ಲರೂ ನೋಡುತ್ತಿರುವ ಹಾಗೆ ನಾವು ಬೇರೆ ಬೇರೆ ವಿವಿಧ ಭಾಷೆಗಳಿಂದ ಇಲ್ಲಿ ನಿಮಗೆ ಮಾತಾಡಿರುತ್ತೇವೆ. ಏನಕ್ಕೆ ನಾವು ಆ ತರ ಮಾಡಿದೀವಿ ಅಂದ್ರೆ, ನಮ್ಮ ಕರ್ನಾಟಕದ ಒಂದೇ ಅಲ್ಲ, ನಮ್ಮ ಟ್ರಸ್ಟು ಎಲ್ಲ ಭಾಷೆ, ಜನಾಂಗ, ಭೇದ ಭಾವ ಇಲ್ಲದೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸಹಾಯಗಳನ್ನು ಮಾಡುತ್ತೀವಿ ಎನ್ನುತ್ತೇವೆ. ನಮ್ಮ ಟ್ರಸ್ಟ್ ವತಿಯಿಂದ ಈ ಸಲ ನಿಮಗೆ ಈ ಪೀಠೋಪಕರಣಗಳನ್ನು ಮಾಡಿರುತ್ತೇವೆ. ನೀವೆಲ್ಲರೂ ನಮ್ಮ ಟ್ರಸ್ಟ್ಗೆ ಪರವಾಗಿ ಕಮಿಟ್ಮೆಂಟ್ ಮಾಡಬೇಕು. ಏನಂದ್ರೆ, ಈ ಸಲ 100ಕ್ಕೆ 100 ಅಂಕಗಳನ್ನು ತೆಗೆದು ನಮ್ಮ ಟ್ರಸ್ಟಿನ ಪ್ಲಸ್ ನಿಮ್ಮ ಶಾಲೆಯ ಪ್ಲಸ್ ಬಸವದುರ್ಗದ ಎಲ್ಲ ನಿವಾಸಿಗಳಿಗೂ ನೀವು ಮಾದರಿ ಮಕ್ಕಳಾಗಬೇಕೆಂದು ನಿಮ್ಮಲ್ಲಿ ಬಯಸುತ್ತಾ, ನಮ್ಮ ಟ್ರಸ್ಟ್ ಪರವಾಗಿ ಮಾತಾಡಲು ಸಹಕಾರ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು.
ಈಗಾಗಲೇ 25 ವರ್ಷಗಳು ಗತಿಸಿವೆ. ನಮ್ಮ ಸಂಸ್ಥೆಯು ಕಾಡಿನ ಮಲ್ಲಿಗೆಯಂತೆ ತನ್ನ ಪರಿಮಳವನ್ನು ದೇಶದಾದ್ಯಂತ ಹರಡಿಸುತ್ತಿದ್ದು, ಅದೇ ರೀತಿಯಾಗಿ ದೇಶದಾದ್ಯಂತ ತನ್ನ ಬೇರನ್ನು ಚಾಚಿದೆ ಹಾಗೂ ಕರೋನಾ ಸಮಯದಲ್ಲಿ ನಾವು ಬಡವರಿಗೆ, ನಿರ್ಗತಿಕರಿಗೆ ನಮ್ಮ ಸಹಾಯ ಹಸ್ತವನ್ನು ನೀಡಿದ್ದೇವೆ ಎಂದು ತಮ್ಮ ಸಂಸ್ಥೆಯ ಘನತೆ ಗೌರವವನ್ನು ಎತ್ತಿ ಹಿಡಿದು ತಮ್ಮ ಸಂಸ್ಥೆಯ ಬಗ್ಗೆ ಕಿರು ಪರಿಚಯವನ್ನು ಮಾಡುತ್ತಾ, ಅದೇ ರೀತಿಯಾಗಿ ನಿಮ್ಮ ಅಭಿವೃದ್ಧಿಯು ನಮ್ಮ ಸಂಸ್ಥೆಯಲ್ಲಿ ಒಂದು ದಾಖಲೆಯಾಗಲಿ ಎಂದು ಹೇಳುತ್ತಾ, ನಮ್ಮ ಬಸವನದುರ್ಗ ಶಾಲೆಯ ಮಕ್ಕಳನ್ನು ಎತ್ತಿ ಹೊಗಳಿ ಹಾಗೂ ಅವರಿಗೆ ಸ್ಫೂರ್ತಿಯನ್ನು ತುಂಬಿದಂತಹ ಶ್ರೀ ಲೋಕೇಶ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಸವನದುರ್ಗ ಶಾಲಾ ವತಿಯಿಂದ ಶ್ರೀ ರಾಮಾನುಜಂ ಟ್ರಸ್ಟ್ ವತಿಯಿಂದ ನಮ್ಮ ಶಾಲೆಗೆ ಕೊಟ್ಟಂತಹ ಪೀಠೋಪಕರಣಗಳು ಹಾಗೂ ನಲಿಕಲಿ ಪೀಠೋಪಕರಣಗಳ ಹಸ್ತಾಂತರ ಜೊತೆಗೆ ದಾನಿಗಳಿಗೆ ಸನ್ಮಾನ ಸಮಾರಂಭದಲ್ಲಿ ಹಾಜರಿರುವ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ಊರಿನ ನಾಗರಿಕರಿಗೂ ಹಾಗೂ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ, ಇಲಾಖೆಯ ಪರವಾಗಿ ಶ್ರೀ ರಾಮಾನುಜಂ ಟ್ರಸ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನೀವೇನು ಕೊಟ್ಟಿದ್ದೀರಲ್ಲ ಪೀಠೋಪಕರಣಗಳು ಮತ್ತು ನಲಿಕಲಿ ಮಕ್ಕಳಿಗೆ ಕಲಿಯೋದಕ್ಕೆ ಏನು ಕಲಿಕೋಪಕರಣಗಳು ಕೊಟ್ಟಿದ್ದೀರಿ, ಅವೆಲ್ಲನೂ ನಾವು ಮತ್ತು ನಮ್ಮ ಶಿಕ್ಷಕರು ಜೋಪಾನ ಮಾಡ್ತೀವಿ. ಜೊತೆಗೆ ಅವುಗಳಿಂದ ನಾವು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಸೊ ಇದನ್ನ ಅಂದರೆ ನಮ್ಮ ಸರ್ಕಾರ ಹಲವಾರು ಯೋಜನೆಗಳ ಜೊತೆಗೆ ಇದು ಒಂದು ಯೋಜನೆ ಕೂಡ ಇತ್ತು. ಆ ಒಂದು ಯೋಜನೆಯನ್ನ ನಿಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಮಕ್ಕಳಿಗೆ ನೀಡಿದ್ದಕ್ಕಾಗಿ, ಡೆಸ್ಕ್ ವ್ಯವಸ್ಥೆಯನ್ನು ನೀಡಿದ್ದಕ್ಕಾಗಿ, ಜೊತೆಗೆ ನಲಿಕಲಿ ಪೀಠೋಪಕರಣಗಳನ್ನ ನೀಡಿದ್ದಕ್ಕಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇಲ್ಲಿ ವಾತಾವರಣವನ್ನು ನೋಡಿದಾಗ ನಾವು ಕನ್ನಡಿಗರಷ್ಟೇ ಅಲ್ಲ, ದೇಶ ಭಾಷೆಗಳನ್ನು ಮೀರಿದ ಒಂದು ಬಾಂಧವ್ಯ ಇಲ್ಲಿ ನಾನು ನೋಡಿದೆ. ಸೊ ಎಲ್ಲರೂ ಕೂಡ ನಾವು ಭಾರತೀಯರು ಅನ್ನುವ ಭಾವ ಇಲ್ಲಿ ಮೂಡಿ ಬಂತು. ಎಲ್ಲರೂ ಕೂಡ ನಾವು ದೇಶದ ಒಂದು ಏಳಿಗೆಗೆ ದುಡಿಯೋಣ ಅಂತ ಹೇಳ್ತಾ ಇಲ್ಲಿ ನನಗೆ ಮಾತನಾಡಲಿಕ್ಕೆ.
ಉಪಕರಣಗಳು ನಮ್ಮ ಶಾಲೆಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅವರಿಗೆ ಭುವನೇಶ್ವರಿ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ನಾನು ಆಶಿಸುತ್ತೇನೆ. ಅದೇ ತೆರನಾಗಿ ಈ ಒಂದು ಸದುಪಯೋಗ ಪಡಿಸಿಕೊಳ್ಬೇಕು ನಮ್ಮ ಮುದ್ದಿನ ಮಕ್ಕಳು. ಈ ಒಂದು ಭಾಗದಲ್ಲಿ ನಾನು ನೋಡುವಂತಹ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಅತ್ಯುತ್ತಮ ಶಾಲೆ ಮತ್ತು ಅತ್ಯುತ್ತಮವಾಗಿ ಶಿಕ್ಷಣ ನೀಡುವಂತಹ ಶಾಲೆ ನಮ್ಮದಾಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಶಿಕ್ಷಕರಿಗೆ ಒಂದು ಒತ್ತಡ ಹಾಕ್ತೀವಿ ನಾವು ನಿಜ, ಆದ್ರೆ ಪಾಲಕರು ನಾವು ಸಹ ಮನೆಯಲ್ಲಿ ದಿನಾಲು ಸಾಯಂಕಾಲ ಅವ್ರ ಜೊತೆ ಒಂದು ತಾಸು ಒಂದು.
ಸಲಹೆಗಳು ಒಂದು ಅಭ್ಯಾಸ ಮಾಡಿಸುವಂತ ವ್ಯವಸ್ಥೆ ಮಾಡ್ಬೇಕಂತ ನಾನು ಇಚ್ಛೆ ಕೇಳ್ತೀನಿ ಎರಡು ಮಾತು.
ಈ ಹಳ್ಳಿಯನ್ನು ಗುರುತಿಸಿ ಆ ಹಳ್ಳಿಗಳಿಗೆ ಇವನ್ನು ಪೀಠೋಪಕರಣಗಳನ್ನು ಅಥವಾ ಮತ್ತೆ ಬೇರೆ ಬೇರೆ ಇನ್ನಿತರ ಸಹಾಯಗಳನ್ನು ಮಾಡ್ತಿದ್ದಾರೆ. ಅವರಿಗೆ ನಾವು ಆಭಾರಿಯಾಗಿರುತ್ತೇವೆ. ಯಾಕೆಂದ್ರೆ ಈ ಕೆಲಸ ಕಾಣದ ಕೈಗಳು ಮಾಡ್ತಕ್ಕಂಥ ಕೆಲಸ ಅಂತಂದು ಹೇಳಿ ಭಾವಿಸ್ತೇವೆ. ಯಾಕಂದ್ರೆ ಪ್ರಚಾರ ಕಡಿಮೆ, ಕೆಲಸ ಜಾಸ್ತಿ ಇವು ಈ ಟ್ರಸ್ಟ್ ವತಿಯಿಂದ ಏನು ಅನ್ಕೊಂಡಿದ್ದೇನೆ. ಯಾಕಂದ್ರೆ ಎಲ್ಲೋ ಇರ್ತಕ್ಕಂಥ ಬಸವದುರ್ಗ ಹಳ್ಳಿಗೆ ಬಂದು ಸುಮಾರು ಲಕ್ಷಗಟ್ಟಲೆ ಖರ್ಚು ಮಾಡಿ ಇಂಥ ಪೀಠೋಪಕರಣಗಳನ್ನು, ಸುಸಜ್ಜಿತವಾದಂತಹ ಪೀಠೋಪಕರಣಗಳನ್ನು ನೀಡಿದಾರೆ ಅಂತಂದ್ರೆ ಅವರಿಗೆ ನಾವು ಯಾವತ್ತೂ ಕೂಡ ಆಭಾರಿಯಾಗಿರ್ಬೇಕು. ಬಸವನದುರ್ಗ ಗ್ರಾಮದ ಗ್ರಾಮಸ್ಥರು ಈ ಯೋಜನೆ ಮುಟ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಕಾಣದ ಕೈಗಳು ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನಾವು ಎಲ್ಲರೂ ಕೂಡ ಒಂದ್ಸಾರಿ ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನು ನಾವು ಗೌರವಿಸೋಣ. ಯಾಕೆಂದ್ರೆ ಶಾಲೆ ಉತ್ತಮವಾಗಿ ಬೆಳಿಬೇಕಂದ್ರೆ ಅಲ್ಲಿಯ ಶಿಕ್ಷಕ ವೃಂದ ಅಲ್ಲಿ ಏನು ಬೆಳೆಸ್ತಾ ಇರ್ತದೆ, ಆ ವಾತಾವರಣ ಯಾವ ರೀತಿ ಸೃಷ್ಟಿ ಮಾಡ್ತದೆ, ಆ ಸೃಷ್ಟಿ ಮಾಡೋದ್ರ ಮೇಲೆ ನಾವು ಶಾಲೆಯ ವಾತಾವರಣ ಬೆಳೀತದೆ. ಅದೇ ರೀತಿ ಈ ದಾನಿಗಳು ನೀಡಿರ್ತಕ್ಕಂಥ ಈ ಪೀಠೋಪಕರಣಗಳನ್ನ ನಾವು ಸದುಪಯೋಗ ಪಡಿಸಿಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನು ಉತ್ತಮವಾಗಿ ನೀಡುತ್ತಾರೆ ಎಂದು ನಾವು ಭಾವಿಸುತ್ತಾ ಈ ಮತ್ತೊಮ್ಮೆ ಮಗದೊಮ್ಮೆ ರಾಮಾನುಜಂ ಟ್ರಸ್ಟ್ ಮಿಷನ್ ಟ್ರಸ್ಟ್ ಅವರಿಗೆ ನಾವು ತುಂಬ ಹೃದಯದಿಂದ ವಂದಿಸುತ್ತಿದ್ದೇವೆ ಬಸವನದುರ್ಗ ಗ್ರಾಮಸ್ಥರು. ಧನ್ಯವಾದಗಳು ಸರ್.
ಸ್ಪಂದನೆ ಮಾಡಿದ್ವಿ, ನೀರಿನ ವ್ಯವಸ್ಥೆ ಮಾಡಿದಕ್ಕೆ ಅವರು thanks ಹೇಳಕಂತ ಹೇಳಿ ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮ ಪಂಚಾಯತಿಗೆ ನಾವ್ ಏನಾದ್ರೂ ಒಂದು ನೆನಪು ಕೊಡ್ಬೇಕಲ್ಲ ಅಂತ ಹೇಳಿ ಕೇಳಿದಾಗ, ಆಯ್ತು ಸರ್, ನಮ್ಮೂರಲ್ಲಿ ಈ ತರ ಸ್ಕೂಲ್ ಇದಾವೆ, ಅವರು ಸಣ್ಣ ಪುಟ್ಟ ಕೇಳ್ಬೇಡ್ರಿ, ನೀವೇನಾದ್ರೂ ದೊಡ್ಡದು ಕೇಳ್ರಿ, ನಾವು ಅದನ್ನ ಮಾಡಿಕೊಡ್ತೀವಿ ಅಂತ ಹೇಳಿದಕ್ಕೆ ನಾವು ಇವ್ರೇನೋ ಆಗಲ್ಲ ಅಂತ ಹೇಳ್ಕೊಂಡಿದ್ವಿ. ಆದ್ರೂ ಭಾಷೆದು ಸ್ವಲ್ಪ ಹಿಂದಿ ಅವರು ತೆಲುಗು ತಮಿಳು ಮಾತಾಡೋದ್ರಿಂದ ಇದ್ರಾಗ ನಮ್ಮ ಡಾಕ್ಟರ್ ವೆಂಕಟೇಶ್ ಬಾಬು ಅವರು ಇನ್ವಾಲ್ವ್ಮೆಂಟ್ ಮಾಡ್ಕೊಂಡು ಅವ್ರಿಗೆ ಭಾಷೆ ಬರೋದ್ರಿಂದ ಅವರು ಇಬ್ರು ಮಾತಾಡ್ಕೊಂಡು ಒಟ್ಟು ನಾವು ಅವರಿಗೆ ನಿಮ್ಮೂರಿಗೆ ಕೊಡ್ತೀವಿ ನಾವು ಟೇಬಲ್ ಬೆಂಚು ಮಕ್ಕಳಿಗೆ ಬೆಳಕು ಕೊಡೋದು ಬೇಡ ಅಂತ ಹೇಳಿ ಈ ಸ್ಕೂಲಿಗೂ ಭೇಟಿ ಕೊಟ್ಟಿದ್ರು ಅವರು. ಅಲ್ಲಿಂದ ಈಗ ಸುಮಾರು 7-8 ತಿಂಗಳ ಅವರು ನಮ್ಮ ನಡಕ ಒಡನಾಟ ನಾವು ಮಾತಾಡ್ತಾ ಇದ್ವಿ. ಇವತ್ತು ಬಸವನದುರ್ಗ ಎಲ್ಲ ಚೇರು ಟೇಬಲ್ ಬರ್ಬೇಕಾದ್ರೆ ಇವತ್ತು ಡಾಕ್ಟರ್ ವೆಂಕಟೇಶ್ ಬಾಬು ಪಾತ್ರ ಬಹಳ ಇದೆ. ಇವತ್ತು ಒಂದಲ್ಲ ಎರಡಲ್ಲ ಶಾಲೆಯಲ್ಲಿ CC camera ಮಾಡಿದ್ದೀವಿ, ಒಳ್ಳೆ ತರಗತಿಗೆ ಒಳ್ಳೆ ರೂಮ್ ಮಾಡಿದೀವಿ. ಇವತ್ತು ಇನ್ನು ಸ್ವಲ್ಪ ದಿನದಲ್ಲಿ ಒಂದು ಕಾಂಪೌಂಡ್ ಅಂತ ಬಾಕಿ ಇದೆ, ಆ ಕಾಂಪೌಂಡ್ ಅಂತ ಮಾಡಿಕೊಡೋ ವ್ಯವಸ್ಥೆ ನಮ್ಮ ಫೀಲ್ಡ್ ಅಲ್ಲಿ ನಾವು ಮಾಡಿ ಇವತ್ತು ಬಸವನದುರ್ಗ ಶಾಲೆಯಲ್ಲಿ ನಾವು ಸುಮಾರು 65ರಿಂದ 70 ಲಕ್ಷ ಗ್ರಾಂಟ್ ತಂದು ಎಲ್ಲಾ ಇಲಾಖೆಯಿಂದ ನಾವು ಶಾಲೆ ಅಭಿವೃದ್ಧಿ ಪಡಿಸಿದ್ದೇವೆ. ಇನ್ನು ಮುಂದೆ ಮಕ್ಕಳು ಈ ತರ ಬೇರೆದವ್ರು ಅಂತ ಇದ್ದಾರೆ ಈ ತರ.
ಶ್ರೀ ರಾಮಾನುಜ ಮಿಷನ್ ಟ್ರಸ್ಟ್ ಪದಾಧಿಕಾರಿಗಳು ಹಾಗೂ ಶಾಲೆಯ SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಶಾಲೆಯ ಸರ್ವ ಸದಸ್ಯರು ಹಾಗೂ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲರಿಗೂ ವಂದಿಸುತ್ತಾ ಇವತ್ತಿನ ಈ ಕಾರ್ಯಕ್ರಮ ಇದು ಅದ್ಭುತವಾದ ಕಾರ್ಯಕ್ರಮ, ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದಾನಿಗಳು ನಮ್ಗೆ ಎಲ್ಲರೂ ಸಿಗೋದಿಲ್ಲ ಅಂತದ್ದು ನಮ್ಮ ಶಾಲೆಗೆ ಇವತ್ತು ಗ್ರಾಮ ಪಂಚಾಯತಿಗೆ ಮಿಷನ್ ರಾಮಜನ ಮಿಷನ್ ಅವರು ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಾಗ ನಾವು ದಾನಿಗಳಂತ ಹೇಳ್ಕೊಂಡಾಗ ನಮ್ಮ ಶಾಲೆ ನಮ್ಗೆ ಮೇನ್ ನೆನಪಾಗಿರೋದು ನಮ್ಮ ಬಸವನದುರ್ಗ ಶಾಲೆ. ಯಾಕಂದ್ರೆ ನಮ್ಮ ಬಸವನದುರ್ಗ ಶಾಲೆಯಲ್ಲಿ ಮಕ್ಕಳಿಗೆ ಕೂಡ ವ್ಯವಸ್ಥೆ ಇರಲಿಲ್ಲ, ಪೀಠೋಪಕರಣ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ನಾವು ನಮ್ಮ ಡಾಕ್ಟರ್ ವೆಂಕಟೇಶ್ ಬಾಬು ಗ್ರಾಮ ಪಂಚಾಯತ್ ಸದಸ್ಯರು ಇವ್ರ ಜೊತೆ ಮಾತನಾಡಿ ಇವತ್ತು ಮಕ್ಕಳಿಗೆ ಪೀಠೋಪಕರಣ ವ್ಯವಸ್ಥೆ ಮಾಡಿದ್ದಾರೆ. ಅವರು ದಾನಿಗಳ ಕೈ ಇನ್ನೂ ದೊಡ್ಡದಾಗಲಿ ಅಂತ ಹೇಳ್ತಾ ಅವ್ರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಇನ್ನು ಅವ್ರ ಕೈ ದೊಡ್ಡದಾಗಿ ಎಲ್ಲರಿಗೂ ಸಹಾಯ ಮಾಡುವಂತ ಬಲ ಅವ್ರಿಗೆ ಭಗವಂತ ಕೊಡ್ಲಿ ಅಂತ ಹೇಳ್ತಾ, ಇನ್ನು ನಮ್ಮ ಗ್ರಾಮ ಪಂಚಾಯತಿಯಿಂದ ನಮ್ಮ ಬಸವನದುರ್ಗ ಶಾಲೆಗೆ ನಮ್ಮ ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ದಾನಿಗಳಿಂದಲೂ ಇರ್ಬೋದು, ಎಲ್ಲಾ ಕಡೆಯಿಂದಲೂ ಅಭಿವೃದ್ಧಿ ಆಗಿದೆ. ಇನ್ನೇನಿದ್ರು ನಾವು ಮಕ್ಕಳಲ್ಲಿ ಬಯಸುವುದು ಒಂದೇ, ವಿದ್ಯಾಭ್ಯಾಸದಲ್ಲಿ ನಾವು ಮಕ್ಕಳು ಮುಂದಿರ್ಬೇಕು ಅನ್ನೋದಷ್ಟೇ. ಈಗ ಪ್ರತಿಯೊಂದು ಶಾಲೆ ಹೋದ್ರು ಕೂಡ ನಿಮ್ ಬಸವನದುರ್ಗ ಶಾಲೆ ಅಭಿವೃದ್ಧಿ ವಿಷಯದಲ್ಲಿ ಚೆನ್ನಾಗಿದೆ ರೀ ಮೇಡಮ್ ಅಂತ ಹೇಳ್ತಿದ್ದಾರೆ. ಅದೇ ರೀತಿ ನಿಮ್ ಮಕ್ಕಳು ಕೂಡ ಚೆನ್ನಾಗಿ ಓದ್ತಿದಾರೆ ಅಂತ ಹೇಳ್ಬೇಕಂಬುದೇ ನಮ್ಮ ಆಸೆ. ಎಲ್ಲರಿಗೂ ಒಳ್ಳೇದ, ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನಗೆ ಮಾತನಾಡೋ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದ.
ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಒಬ್ಬ ವಿದ್ಯಾರ್ಥಿನೇ, ನಾನು ಇದೇ ಸ್ಕೂಲ್ ವಿದ್ಯಾರ್ಥಿ, ಹಳೆ ವಿದ್ಯಾರ್ಥಿ. ಇಲ್ಲಿ ಓದ್ಬೇಕಾದ್ರೆ ಇಷ್ಟು ನಮಗೆ ಪೀಠೋಪಕರಣಗಳ ವ್ಯವಸ್ಥೆ ಆಗಲಿ, ಒಂದು ನೀರಿನ ವ್ಯವಸ್ಥೆ ಆಗಲಿ ಯಾವುದೂ ಇರಲಿಲ್ಲ. ಇವತ್ತು ಈ ಉಪಯೋಗವನ್ನು ಮಕ್ಕಳು ಬಳಸ್ಕೋಬೇಕು. ಉತ್ತಮ ಶಿಕ್ಷಕರಿದ್ದಾರೆ ಮತ್ತು ನಿಮ್ಗೆಲ್ಲ ಸೌಲಭ್ಯಗಳಿವೆ. ನೋಟ್ಬುಕ್, ಬುಕ್, ಬ್ಯಾಗು, ಶೂಸು ಮತ್ತು ಇಂಥ ಎಲ್ಲ ಪೀಠೋಪಕರಣಗಳು ದೊರಕ್ತಾ ಇದಾವ ಅಂತಂದ್ರ ನೀವು ಪುಣ್ಯವಂತರು. ನಿಮ್ಗೆಲ್ಲ ಮಧ್ಯಾಹ್ನ ಬಿಸಿ ಊಟ ಎಲ್ಲ ಸಿಗ್ತದೆ. ನಮ್ಗೆ ಯಾವ್ದು ಇದ್ದಿಲ್ಲ, ಬಾಕ್ಸ್ ತರಬೇಕಿತ್ತು ಮನೆಯಿಂದ. ಅದನ್ನ ದಯವಿಟ್ಟು ಸದುಪಯೋಗ ಪಡಿಸ್ಕೊಳ್ಬೇಕು ವಿದ್ಯಾರ್ಥಿಗಳು ಮತ್ತು ಅವ್ರ ಪಾಲಕರು. ಮಕ್ಕಳನ್ನ ಸ್ವಲ್ಪ ವಿಚಾರಿಸ್ರಿ ಮನೆಯಲ್ಲಿ ಕೂಡ ಅಂತಂದು ಹೇಳುತ್ತಾ ನಾನು ಎರಡು ಮಾತು.